ಮುಂಬರುವ ಡಿಸೆಂಬರ್ನಲ್ಲಿ ನಡೆಯಲಿರುವ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವು ಸಕ್ಕರೆ ನಗರಿ ಎಂಬ ಖ್ಯಾತಿ ಪಡೆದಿರುವ ಮಂಡ್ಯ ನಗರ ವ್ಯಾಪ್ತಿಯಲ್ಲೇ ಆಯೋಜನೆಗೊಳ್ಳುವುದು ಸೂಕ್ತ ಅಂತ ಜಿಲ್ಲಾ ಕಸಾಪ ಮಾಜಿ ಅಧ್ಯಕ್ಷ ಹಾಗೂ 63ನೇ ಸಾಹಿತ್ಯ ಸಮ್ಮೇಳನದ ಆಯೋಜಕರಲ್ಲಿ ಒಬ್ಬರಾಗಿದ್ದ ಜಿಟಿ ವೀರಪ್ಪ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಆಯೋಜಿಸಿದ್ದ ವಾರದ ಸಾಹಿತ್ಯ ಸಂವಾದ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಅವರು ಮಾತನಾಡಿದರು. ಪ್ರಸ್ತುತ ನಿಗದಿಯಾಗಿರುವ ಮಂಡ್ಯ ನಗರದ ಹೊರವಲಯದ ಜಾಗ ಸಮ್ಮೇಳನಕ್ಕೆ ಸೂಕ್ತವಲ್ಲ. ಮಂಡ್ಯ ನಗರ ವ್ಯಾಪ್ತಿಯಲ್ಲೇ ಸರ್ ಎಂವಿ ಕ್ರೀಡಾಂಗಣ, ಮಂಡ್ಯ ವಿವಿ ಆವರಣ, ಪಿಎಸ್ ಶಿಕ್ಷಣ ಸಂಸ್ಥೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನ, ರೈತ ಸಭಾಂಗಣ, ವಿವೇಕಾನಂದ ರಂಗಮಂದಿರ ಸೇರಿದಂತೆ ಹಲವು ಸ್ಥಳಗಳಿದ್ದು ಮುಖ್ಯ ವೇದಿಕೆ ಹಾಗೂ ಉಪವೇದಿಕೆ ನಿರ್ಮಿಸಲು ಮತ್ತು ಜನಸಮೂಹ ಪಾಲ್ಗೊಳ್ಳಲು ಸಹಕಾರಿಯಾಗಲಿದೆ ಎಂದರು.
ಅಧಿಕೃತವಾಗಿ ಬರುವಂಥವರು ಅವ್ರು, ನಾನು ಹೇಳ್ತಾ ಇದ್ದೀನಿ ಇವತ್ತು ನನ್ನ ಮನಸ್ಸಲ್ಲಿ ನನಗೆ ನನ್ನ ಅಭಿಪ್ರಾಯ ಏನು ಗೊತ್ತಾ, ಗೌರ್ಮೆಂಟ್ ಕಾಲೇಜು ಇಲ್ಲ ಅಂದರೆ ಸ್ಟೇಡಿಯಮ್ಮು, ಎರಡರಲ್ಲಿ ಒಂದು ಕಡೆ ಸಮ್ಮೇಳನ ಮಾಡಿದ್ರೆ ಸಾಕಾಗ್ತದೆ ಒಂದು, ಆಯಿತಾ. ಅಲ್ಲಿ ತುಂಬ್ಕೋ ಈಗ ಯಾವುದೋ ಮೊನ್ನೆ ಯಾವುದೋ ರಾಜಕಾರಣಿಗಳ 1 ಲಕ್ಷ ಜನ ಸೇರಿದ್ರಂತೆಲ್ಲ ಇಲ್ಲಿ ವೇದಿಕೆ, ಯಾರು ಯಾರು 1 ಲಕ್ಷ ಬೇಡ, ಈಗ ನಮ್ಮದು ಒಂದು 50 20,000 ಸೇರಾರ, 20,000 ಜನ ಕೂತ್ಕೋ ಜಾಗ. ಮತ್ತು ಇನ್ನೊಂದು ಹೇಳಿ, ಆಮೇಲೆ ಸಂಜೆ ಹೊತ್ತು 3 ದಿವಸ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೇಂದ್ರ ವೇದಿಕೆಯನ್ನು ಅಲ್ಲದೇನೆ, ಮುಖ್ಯ ವೇದಿಕೆಯನ್ನು ಅಲ್ಲದೇನೆ ಬೇರೆ ಬೇರೆ ಸಭಾಂಗಣಗಳವಲ್ಲ ನಮ್ಮದು, ರೈಸ್ ಸಭಾಂಗಣ, ಅಂಬೇಡ್ಕರ್ ಸಭಾಂಗಣ, ಕಲಾಮಂದಿರ, ನಮ್ಮ PS Vivekananda ರಂಗಮಂದಿರ, ಅಲ್ಲೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಿರ್ತವೆ. ಈ ನಗರದಲ್ಲಿರೋ ಜನ ಏನು ಮಾಡ್ತಾರೆ, ಅಟ್ಲೀಸ್ಟ್ ಸಂಜೆ ಹೊತ್ತು ಆಫೀಸಿಂದ ಬಂದವರು, ಬೇಜಾರಾಗಿ ಬಂದವರು, ಗಂಡ ಹೆಂಡ್ತಿರೋ ಫ್ಯಾಮಿಲಿನ ಬರ್ತಾರೆ, ಕಾರ್ಯಕ್ರಮ ಚೆನ್ನಾಗಿದ್ರೆ ಪೂರ್ತಿ ನೋಡ್ಕೊಂಡು ಮನೆಗೆ ಹೋಗ್ತಾರೆ. ಇಲ್ಲ ಅಟ್ಲೀಸ್ಟ್ ಇಲ್ಲಿ ಇರುವುದರಿಂದ ಇಲ್ಲಿಂದ ಯಾರು ಕಾರ್ಯಕ್ರಮ ನೋಡೋಕೆ ಅಲ್ಲಿಗೆ ಬಂದಾರಪ್ಪ ಇದಕ್ಕೆ. ಆಮೇಲೆ ಮೊನ್ನೆ ಯಾರೋ ಒಬ್ರು ನನಗೆ ಹೇಳಿದ್ರು, ಸರ್ ಎಲ್ಲ ಪಂಚಾಯತಿಗೂ ಬಸ್ ಕಳಿಸ್ಬಿಟ್ಟು ಜನ ಕರ್ಸಾರಂತೆ. ಅಲ್ಲ, ಬಸ್ ಕಳಿಸ್ಬಿಟ್ಟು ಜನ ಬರೋ ಜನ ನಿಮ್ಮ ಸಾಹಿತ್ಯದ ಕಾರ್ಯಕ್ರಮಕ್ಕೆ ಬಂದಾರ, ಗೋಷ್ಠಿ ಭಾಷಣ ಕೇಳೋಕೆ ಬಂದಾರ, ಅವ್ರಿಗೇನು ಗೊತ್ತು, ಅವ್ರಿಗೇನೋ ಹೇಳ್ಬೇಕು. ಅಷ್ಟು ಜನ ಕರ್ಸ್ಬಿಟ್ಟು ನಾವು ಇಂಥ ಇಷ್ಟು 5 ಇವನ್ನ ಮಾಡೀವಿ, ನಾವು ಇದನ್ನು ಮಾಡೀವಿ ಸರ್ಕಾರದ ಪ್ರಚಾರಕ್ಕೆ. ನಾನು ಅವತ್ತು ಅವ್ರು ಯಾರೂ ರಾಜಕೀಯ ಮಾಡಲಿಲ್ಲಪ್ಪ. 20-30 ವರ್ಷದಿಂದ 94ರಲ್ಲಿ ಸಮ್ಮೇಳನ ಆದಾಗ ಒಂದೇ ಒಂದು ರಾಜಕೀಯದ ತುಣುಕು SM Krishna ಅವ್ರ ಕಡೆಯಿಂದ ಅದೇ. ಆಮೇಲೆ ಅಷ್ಟು ಜನ ಶಾಸಕರು, ಒಬ್ಬ ಅವ್ರ ಶಿಷ್ಯರು ಯಾವ ಮಧ್ಯೆ ಇಂಟರ್ಫಿಯರ್ ಆಯ್ತಿಲ್ಲ ನನಗೆ, ಆಯಿತಾ. ನಾ ಏನು ಹೇಳ್ತಿದ್ದೆ ಅವೇ ನಡೀತಿದ್ವು. ನನಗೆ ಯಾಕೆ ಇನ್ನೂ ಸ್ವಲ್ಪ ಹಿಂಜರಿತಾ ಇದ್ದೀನಿ ಅಂದರೆ, ನನ್ನ ಆಲೋಚನೆ, ನನ್ನ ಮನಸ್ಸಿನ ಭಾವನೆಗಳಿಗೂ ಇವತ್ತು ನಮ್ಮ ಜೋಶಿ ಹೇಳ್ತಾವ್ರಲ್ಲ ಕೇಂದ್ರದ ಅಧ್ಯಕ್ಷರು, ಲಕ್ಷ ಬರ್ತಾರೆ, ಲಕ್ಷ ಬರ್ತಾರೆ, ಲಕ್ಷ ಯಾರು ಲಕ್ಷ ಬಂದರ್ರಿ ಬೀದಿಲ್ವಾ ಸರ್?
ಕೋಟಿ ಸರ್ ಈಗ. ಕೋಟಿ ಕೋಟಿ.
ಆಮೇಲೆ ಅಲ್ಲಿ 25 ಕೋಟಿ ಖರ್ಚು ಮಾಡವ್ರೆ ಹಾವೇರಿನಲ್ಲಿ. ಮುಖ್ಯಮಂತ್ರಿ ಮುಂದೆ ಚುನಾವಣೆ ಇತ್ತು, ಪ್ರಚಾರ ಬೇಕಿತ್ತು, 25 ಕೋಟಿ ಖರ್ಚು ಮಾಡೋದ್ರಲ್ಲಿ. ಇದಕ್ಕೆ 30 ಕೋಟಿ ಮಂಡ್ಯಕ್ಕೆ, ಮಂಡ್ಯ ಸಮ್ಮೇಳನಕ್ಕೆ 30 ಕೋಟಿ ಅಂತ.
ಈಗ ಅದು
ಅದು ಸಾಲುದಿಲ್ಲ ಅಂದಾರ, ಅದೇನಾರ ಮಾಡ್ಕೊಳ್ಳಿ ಆಯಿತಾ. ಹೀಗೆ ನಾನು ಹೇಳೋದು, ಅವತ್ತು 8,000 ಜನ ಅಲ್ವಾ ಸರ್ ಅಧಿಕೃತವಾಗಿ ನಾವು ನೋಂದಣಿಯಾಗಿ ನಾವು ಕೇಂದ್ರಕ್ಕೆ ಹಣ ಕಟ್ಟೋದು 80,000 ಅಧಿಕೃತವಾದಂಥದ್ದು, ಅದರಲ್ಲಿ ಯಾವನು ಎರಡನೇ ಮಾತಾಡುವಂಗಿಲ್ಲ. ಇವತ್ತು ಅದರ ಡಬಲ್ ಅಂತೀರಾ, 15,000 ಅವು ಕೇಂದ್ರದ ಅಧ್ಯಕ್ಷ ಹೇಳ್ತಾವ್ರಲ್ಲ ಲಕ್ಷ ಬರ್ತಾರೆ ಲಕ್ಷ. ಈ DC ಏನು ಮಾಡೋರು ಪಾಯಿ, ಕೇಂದ್ರದ ಅಧ್ಯಕ್ಷರೇ ಲಕ್ಷ ಬರ್ತಾರೆ, ಅಲ್ಲಿ ಲಕ್ಷ ಸೇರಿಬಿಟ್ಟಿದ್ರು ಇಲ್ಲಿ ಲಕ್ಷ ಬರ್ತಾರೆ ಅಂತಾರೆ. ಕೇಂದ್ರದ ಅಧ್ಯಕ್ಷ ನಾನೇ ಆಗಿದ್ದರೆ, ಸಿಟಿ ಒಳಗೆ ಆಗಿದ್ದರೆ ನೀವು ರೈತ ಸಭಾಂಗಣದಿಂದ ವಿವೇಕಾನಂದ ರಂಗಮಂದಿರಕ್ಕೆ ಹೋಗ್ಬೋದು, ಇಲ್ಲ ಅಂಬೇಡ್ಕರ್ ಭವನಕ್ಕೆ ಬರ್ಬೋದು, ಕಲಾಮಂದಿರಗಾರ ಹೋಗ್ಬೋದು. ಅಲ್ಲಿ ಚೆನ್ನಾಗಿ ನೀವು ಇದಕ್ಕೆ ಹೋಗೋಕ್ಕೆ ಇಲ್ಲಿಂದ ಹೋಗಿ ಅಲ್ಲೇನೋ ಬೇಸರ ಆಯ್ತಪ್ಪ, ತಕ್ಷಣ ಹೆಂಗೆ ಬರ್ತಾರೆ ಅವರು? ಆಮೇಲೆ ನಮ್ಮ ನಾಗರಾಜು ಹೇಳ್ತಾರೆ, ನಾನು ಬಸ್ಗಳು ನಿಲ್ಲಿಸ್ಬಿಡ್ತೀನಿ ಅಂತಾರೆ ADC. ಅದು ಎಷ್ಟು ಸಾವಿರ ಬಸ್ ನಿಲ್ಸರ್ ಇವರಲ್ಲಿ? ನನಗೆ ಇವ್ರು ಹೇಳೋದು ನೋಡಿದ್ರೇ ಯಾಕೋ ಇದು ನಾನು ಮಧ್ಯ ಹೋಗಿ ನಾನು ಮಾತಾಡೋದು ಸರೋಗೋದಿಲ್ಲ, ಹೊಂದಾಣಿಕೆ ಆಗೋದಿಲ್ಲ ಅಂತ ನನಗೆ ಇದೊಂದು ಈ ಕಾರಣ ಆಯ್ತೇನೋ, ಅದನ್ನು ಅದೇ ಬರಲಾಗಿ ಅದಿರಲಿ. 50 ಎಕರೆಯ ಕಬ್ಬು ಬೆಳೆದಿರೋ ಕಬ್ಬನ್ಗೆ ಅದಕ್ಕೆ ದುಡ್ಡು ಕೊಡು ಅಲ್ಲ. ಈಗ ನಾವೇನು ಗೊತ್ತಾ, ಸ್ವಾಗತ ಸಮಿತಿ ನಾವು ಇಲ್ಲೇ ಮಾಡ್ತೀವಿ, ನಾವು ಅಲ್ಲಿ ಹೊರಗಡೆ ಎಲ್ಲನೂ ಇದು ಮಾಡೋಕೆ ಆಗೋದಿಲ್ಲ ಅಂದ್ರೆ ಅವು ಒಪ್ಕೊಳ್ಳೇಬೇಕು ಕೇಂದ್ರ ಸಮಿತಿಯವನು. ಕೇಂದ್ರ ಸಮಿತಿಯಲ್ಲಿ ಲಕ್ಷ ಎಲ್ಲಿ ಕರ್ಕೊಬಂದನಂತೆ? ಅವ್ರಿಗೆ ಇವ್ರು ಸಪೋರ್ಟ್ ಕೊಡ್ತಾವ್ರಲ್ಲ, ಜಿಲ್ಲಾ ಮಂತ್ರಿ ಜಿಲ್ಲಾಧಿಕಾರಿಗಳು ಸಪೋರ್ಟ್ ಕೊಡ್ತಾವ್ರಲ್ಲ. ಇಲ್ಲಿ ಭಾಳ ಶಿಸ್ತಾಗಿ ನೀವು ಹೇಳ್ತಿರೋದು ನನ್ನ ಮನಸ್ಸು ಅದೇನೆ ಆಯಿತಾ. ಇಲ್ಲಿ PS college hostel ಇದೆ, ವುಮನ್ಸ್ ಕಾಲೇಜ್ ಹಾಸ್ಟೆಲ್ ಇದೆ, ನಮ್ಮ ಸೈನ್ಸ್ ಕಾಲೇಜು ರಜಾ ಮಾಡಿಬಿಟ್ರು ಅಂದರೆ ಇಡೀ ನಮ್ಮ ಕ್ಲಾಸ್ ರೂಮ್ಗಳಲ್ಲೆಲ್ಲ ಮಲ್ಕೊಬೋ ಜನ ಇರ್ಬೋದು. ಅಲ್ಲಿ ನಮ್ಮವೆಲ್ಲ ಬಾತ್ರೂಮ್ಗಳು ಇವು ಎಲ್ಲ, ಲಕ್ಷ್ಮೀದೇವನ ಸ್ಕೂಲ್ ಇದೆ, ಇಷ್ಟೊಂದು ಶಿಕ್ಷಣ ಸಂಸ್ಥೆಗಳವೆ, ಇಷ್ಟು ಹಾಸ್ಟೆಲ್ಗಳವೆ, ಕಾಲೇಜ್ಗಳವೆ, ಇವೆಲ್ಲನೂ ಅವತ್ತು ರಜಾ ಕೊಟ್ಟರು ನಾವು ಖಾಲಿ ಮಾಡಿಸ್ಕೊಂಡ್ರೆ, ಅಲ್ಲ ರಜಾ ಇರ್ತದೆ, 3 ದಿನ ರಜಾ ಇದ್ದೇ ಇರ್ತದೆ ಸಮ್ಮೇಳನಕ್ಕೆ. ಒಂದು ಎಷ್ಟು 10-20 ಸಾವಿರ ಜನ ಇಲ್ಲಿ ಉಳ್ಕೋತೀವಿ ಅಂದರು ಅಲ್ಲಲ್ಲಲ್ಲಲ್ಲಿ ವ್ಯವಸ್ಥೆಗಳಾಯ್ತವೆ. ಬಟ್ ಅಲ್ಲಿ ಅಷ್ಟು ಲಕ್ಷ ಜನಕ್ಕೂ ಅದು ಹೆಂಗೆ ರೂಮ್ಗಳು ಮಾಡಿ ಅಲ್ಲಿ ಲಾಡ್ಜ್ಗಳು ಮಾಡಿ ಆಮೇಲೆ ಅಲ್ಲಿಂದ ಕರ್ಕೊಬತ್ತೀವಿ ಅಂತಾರೆ.
ಸಂವಾದದಲ್ಲಿ ಸಮ್ಮೇಳನದ ಜಿಲ್ಲಾ ಸಂಚಾಲಕಿ ಡಾಕ್ಟರ್ ಮೀರಾ ಶಿವಲಿಂಗಯ್ಯ, ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ಬಿಪಿ ಪ್ರಕಾಶ್, ಪ್ರಧಾನ ಕಾರ್ಯದರ್ಶಿ ಆನಂದ್, ಹಿರಿಯ ಪತ್ರಕರ್ತರಾದ ಚೈತನ್ಯ ಕುಮಾರ್, ಕೆರೆಗೋಡು ಸೋಮಶೇಖರ್, ನವೀನ್ ಕುಮಾರ್, ವಾರ್ತಾಧಿಕಾರಿ ನಿರ್ಮಲಾ ಉಪಸ್ಥಿತರಿದ್ದರು.